ಆರೋಗ್ಯದ ವಿಮೆ ಮಾಡಿರುವುದು ಪತ್ರಕರ್ತರ ಆರೋಗ್ಯದ ಸಲುವಾಗಿ ಎಂದು ಮೇಯರ್ ಮಂಗೇಶ್ ಪವಾರ್ ಹೇಳಿದರು. ಶನಿವಾರ ಬೆಳಗಾವಿಯ ಮೇಯರ್ ಕಚೇರಿಯಲ್ಲಿ ಪತ್ರಕರ್ತರಿಗೆ ಆರೋಗ್ಯ ವಿಮೆ ಕಾರ್ಡ್ ವಿತರಿಸಿ ಮಾತನಾಡಿದರು. ಇತ್ತೀಚಿನ ದಿನಮಾನಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ಕಡಿಮೆ ಮಾಡಬೇಕು. ಸುಂದರ ಬೆಳಗಾವಿ ಮಾಡಲು ಪತ್ರಕರ್ತರು ಸಹಕರಿಸಬೇಕು ಎಂದು ಹೇಳಿದರು.
ಈಗ ಇನ್ಶೂರೆನ್ಸ್ ಕಾರ್ಡ್ ಮಾಡಿದಾರ್ರಿ, ಅದ ತಮ್ಮೆಲ್ಲರಿಗೆ ಅದರದ ಲಾಭ ಆಗಲಿ ಅಂತ ಮೊದಲನೇ ಮಾತನ್ನ ಹೇಳ್ಕೊತೀನಿ. ಅದ ನಂತರ ಈಗ ನಿಮ್ಮ ಸಹಾಯ ನಮಗೆ ಬೇಕು. ಯಾಕೆ ಬೇಕಂದ್ರೆ, ಈಗ ನಾವು ಕಮಿಷನರ ನಾವು ಎಲ್ಲರೂ ಕಸದ ಬಗ್ಗೆ ಬಹಳ ಅಂದ್ರೆ ಅದು ಕಡಿಮೆ ಆಗಲಿ ಅಂತ ಮಾಡ್ತೀವಿ. ಆದ ಬರೋ ಟೈಮ್ಗೆ ನೀವು ಒಂದು ಕಸ ತಗೊಂಡು ಬಂದಿರಿ ಅದು. ನೆಕ್ಸ್ಟ್ ಟೈಮ್ ನೀವು ಇದಕ್ಕೆ ಇದಕ್ಕಿಂತ ಬುಕ್ ತಂದ್ರೆ ಬಹಳ ಅನುಕೂಲ.
ಉಪಮೇಯರ್ ವಾಣಿ ಜೋಶಿ ಮಾತನಾಡಿ, ಪತ್ರಕರ್ತರ ಕುಟುಂಬದ ಹಿತದೃಷ್ಟಿಯಿಂದ ಮೂರು ಲಕ್ಷ ರೂಪಾಯಿ ಇದ್ದ ಪತ್ರಕರ್ತರ ಆರೋಗ್ಯ ವಿಮೆ ಐದು ಲಕ್ಷಕ್ಕೆ ಮಾಡಲಾಗಿದೆ. ಎಲ್ಲರೂ ಆರೋಗ್ಯದ ಕಡೆ ಗಮನ ಹರಿಸಬೇಕು ಎಂದು ಹೇಳಿದರು.
ಕೂಡ ಮೇಯರ್ ಆಗಲಿ ಅಥವಾ ನಮ್ಮ ಕಮಿಷನರ್ ಮೇಡಮ್ ಆಗಲಿ, ಮತ್ತು ಮೇನ್ ಅಂದ್ರೆ ನಮ್ಮ ಕೊಂಗಲಿ ಅಣ್ಣ, ಎಕ್ಸ್ಪರ್ಟ್ ಇನ್ ಆ್ಯಕ್ಟ್ ಬುಕ್, ಅವರು ತುಂಬ ಎಲ್ಲ ಸಹಾಯ ಮಾಡಿ ಹೇಗೆ ಜಾಸ್ತಿ ಈಗ ಅಮೌಂಟನ್ನು ಜಾಸ್ತಿ ಮಾಡಂತಾಗ ಯಾವ ಒಂದು ಡೈವರ್ಷನ್ ಮಾಡ್ಬೇಕು ಅನ್ನೋದನ್ನು ಅವ್ರ ಅವ್ರ ಸಲಹೆ ಮೇರೆಗೆ ನಾವು ಅದನ್ನು ತಗೊಂಡು ತಮ್ಮ ಇಷ್ಟ ಪ್ರಕಾರ ಐದು ಲಕ್ಷವನ್ನು ಜಾಸ್ತಿ ಅಂತ ಅಂದರೆ ಮೂರಿಂದ ಐದು ಲಕ್ಷವನ್ನು ಬರುವಂಥ ಒಂದು ಹೆಲ್ಪನ್ನು ಮಾಡಿದಾರೆ ಅವರು. ಸೊ ಆ್ಯಕ್ಚುಲಿ ಫಸ್ಟ್ ಕೊಂಗಲಿ ಅಣ್ಣಗೆ ನಾವು thanks ಹೇಳ್ಬೇಕು.
ಪಾಲಿಕೆ ಆಯುಕ್ತೆ ಶುಭಾ ಬಿ ಮಾತನಾಡಿ, ಹಲವಾರು ವರ್ಷಗಳಿಂದ ಪತ್ರಕರ್ತರಿಗೆ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಆರೋಗ್ಯದ ಕಾರ್ಡ್ ವಿತರಿಸಲಾಗುತ್ತಿದೆ. ಮೊದಲು ಮೂರು ಲಕ್ಷ ರೂಪಾಯಿ ಆರೋಗ್ಯ ವಿಮೆಯನ್ನ ಪತ್ರಕರ್ತರ ಬೇಡಿಕೆ ಅನುಸಾರವಾಗಿ ಐದು ಲಕ್ಷ ರೂಪಾಯಿ ಮಾಡಲಾಗಿದೆ. ಇದಕ್ಕೆ ಎಲ್ಲ ಸದಸ್ಯರು ಸಹಕಾರ ನೀಡಿದ್ದಾರೆ ಎಂದರು. ಮನುಷ್ಯನಿಗೆ ಏನಾದರೂ ಏರುಪೇರು ಆಗುವುದು ಸಹಜ. ಆರೋಗ್ಯದಲ್ಲಿ ಏನಾದರೂ ಏರುಪೇರಾದರೆ ಆರೋಗ್ಯ ವಿಮೆಯಿಂದ ಲಾಭ ಪಡೆಯಿರಿ ಎಂದರು.
ಹಲವಾರು ವರ್ಷಗಳಿಂದ ಈ ಒಂದು ಆರೋಗ್ಯ ಕಾರ್ಡ್, ಇನ್ಶೂರೆನ್ಸ್ ಕಾರ್ಡನ್ನು ಕೊಡುವಂಥ ಮೂಲಕ ತಮ್ಮೆಲ್ಲರ ಒಂದು ಆರೋಗ್ಯವನ್ನು ಉತ್ತೇಜಿಸುವಂಥ ಕೆಲಸವನ್ನು ನಮ್ಮ ಪಾಲಿಕೆ ಮತ್ತು ನಮ್ಮೆಲ್ಲ ಸದಸ್ಯರು, ಆದಿಯಾಗಿ ಪೂಜ್ಯ ಮಹಾಪೌರರು ಮತ್ತು ಮಹಾಪೌರರು, ಎರಡೂ ಶಾಸಕತ್ರಯರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಸಹಿತ ಇದನ್ನೇ ಬಯಸಿದರು. ಇದನ್ನಂತೆ ಲಾಸ್ಟ್ ಟೈಮ್ ನಾವು ಒಂದು ಪ್ರೀ ಮೀಟಿಂಗ್ ಕರಿತೀವಿ ಬಡ್ಜೆಟ್. ಆಗ ಎಲ್ಲ ಮಾಧ್ಯಮ ಮಿತ್ರರು ನಮಗೆ ಆ ಮೂರು ಲಕ್ಷ ಕವರ್ ಏನಿದೆ ಅದನ್ನು ಸ್ವಲ್ಪ ತಾವು ಹೆಚ್ಚಿಗೆ ಮಾಡೋದ್ರಿಂದ ಇನ್ನಷ್ಟು ಆರೋಗ್ಯದ ಮೇಲೆ ಏನಾದರೂ ದುಷ್ಪರಿಮಾ ಪರಿಣಾಮ ಬೀರಿದ್ದಲ್ಲಿ ನಾವು ಅದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಬಹಳಷ್ಟು ಉಪಯೋಗಕಾರಿಯಾಗುತ್ತೆ ಅಂತ ತಾವೆಲ್ಲರೂ ಕೋರ್ಕೊಂಡಿದ್ರಿ.
ನಾವೇನು ಬಜೆಟ್ನಲ್ಲಿ ಪ್ರೀ ಬಜೆಟ್ ಇರುತ್ತೆ, ಅದರಲ್ಲಿ ಕೆಲವೊಂದು ಸಬ್ಜೆಕ್ಟ್ನ ಬಿಡ್ತೀವಿ, ಕೆಲವೊಂದು ಸಬ್ಜೆಕ್ಟ್ನ ನಾವು ಯೂಶಲಿ ತಗೊಂಡಿರ್ತೀವಿ.
ಪಾಲಿಕೆ ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿ ಮಾತನಾಡಿ, ಬೆಳಗಾವಿ ಮಹಾನಗರ ಪಾಲಿಕೆಯಿಂದ ಮೊದಲ ಬಾರಿಗೆ ಪತ್ರಕರ್ತರಿಗೆ ಆರೋಗ್ಯ ವಿಮೆ ಜಾರಿ ಮಾಡಲಾಗಿದೆ. ಒಂದು ಪತ್ರಕರ್ತರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಆರೋಗ್ಯ ವಿಮೆ ನೀಡಲಾಗಿದೆ. ಮೇಯರ್ ಹಾಗೂ ಉಪಮೇಯರ್ ಮಾರ್ಗದರ್ಶನದಲ್ಲಿ ಈ ಆರೋಗ್ಯ ವಿಮೆ ಜಾರಿ ಮಾಡಿದ್ದೇವೆ. ಇದರ ಲಾಭವನ್ನ ಎಲ್ಲಾ ಪತ್ರಕರ್ತರು ಪಡೆದುಕೊಳ್ಬೇಕು ಎಂದರು.
ಈಗ ಅದು ಐದು ಲಕ್ಷದವರೆಗೆ ಈಗಾಗಲೇ ಒಂದು ಫ್ಯಾಮ್ಲಿಗೆ ಇದು ಮಾಡೋಂಗೆ ಮಾಡಿದ್ವಿ. ಆ ಫ್ಯಾಮ್ಲಿ ಎಲ್ಲ ಮೆಂಬರ್ಸು ಏನು ಲಿಸ್ಟ್ ಕೊಟ್ಟಾರಲ್ಲ, ಆ ಪ್ರಕಾರ ನಾವು ಇದು ಮಾಡಿದ್ವಿ. ಅದ್ರಾಗ ಯಾವಾಗ ಉಳಿದು ಹೋಗಿದ್ರು ಸಹಿತ ಅಧಿಕೃತ ಇದ್ದದ್ದು ಪತ್ರಿಕಾ ಮಾಧ್ಯಮದ ಒಬ್ಬರ ಏನು ಅಧ್ಯಕ್ಷರದಾರಲ್ಲ, ಅವ್ರ ಲೆಟರ್ದಲ್ಲಿ ನೀವು ಕೊಡ್ರಿ. ಆಮೇಲೆ ಎಲೆಕ್ಟ್ರಿಕಲ್ ಮಾಧ್ಯಮದ ಅಧ್ಯಕ್ಷರಲ್ಲಿ ಒಂದು ಇದನ್ನ ಕೊಡ್ರಿ. ಯಾಕಂದ್ರೆ ಉಳಿದು ಹೋಗಿದ್ರೆ ಅದನ್ನೇನು ಭಾಳ ಇಶ್ಯೂ ಮಾಡುವಂಥದ್ದೇನಿಲ್ಲ. ಇಮಿಡಿಯೇಟ್ಲಿ ಅದನ್ನ ಮಾಡಕ್ಕೆ ನಾವು ಕರೆಕ್ಷನ್ ಮಾಡಿ ಕೊಡ್ತೀವಿ. ಅದ್ರಾಗ ವಿಶೇಷವಾಗಿ ನಮ್ಮ ಕಮಿಷನರ್ ಅವರು ಇದನ್ನ ಮುತುವರ್ಜಿ ವಹಿಸಿ ಮಾಡಿದಾಗ, ನಮ್ಮ ನಜರಿಗೆ ತಂದಾಗ ಪೂಜ್ಯ ಮಹಾಪೌರು, ಉಪಮಹಾಪೌರು, ಅದಕ್ಕೆ ನಮ್ಮ ಶಾಸಕರು ಕೂಡ, ಎಲ್ಲರೂ ಶಾಸಕರು ಕೂಡ ಅದಕ್ಕೆ ಇರಲಿ, ಅದನ್ನ ಮಾಡೇ ಬಿಡ್ರಿ ಅನ್ನುವಂಥ ಮಾತನ್ನು ಹೇಳಿದಾಗ ಎಲ್ಲರೂ ಸಮ್ಮುಖದಲ್ಲಿ ನಮ್ಮ ಐವತ್ತೆಂಟು ಜನ ಕಾರ್ಪೊರೇಟರ್ ಹಾಗೂ ಯಾರು ಐದು ಜನ ಇವ್ರದ್ದು ಕೂಡ ತಗೊಂಡು ನಾವು ಮಾಡಿದ್ದೀವಿ.
ಬೆಳಗಾವಿ ಪತ್ರಕರ್ತರ ಸಂಘದ ಅಧ್ಯಕ್ಷ ವಿಲಾಸ್ ಜೋಶಿ ಮಾತನಾಡಿ, ಮೊದಲು ಪಾಲಿಕೆಯಿಂದ ಪತ್ರಕರ್ತರಿಗೆ ಮೂರು ಲಕ್ಷ ರೂಪಾಯಿ ಆರೋಗ್ಯದ ವಿಮೆ ಇತ್ತು. ಇದನ್ನ ಐದು ಲಕ್ಷ ರೂಪಾಯಿ ಮಾಡಬೇಕು ಎಂದು ಮನವಿ ಮಾಡಿದಾಗ ಅದನ್ನ ಹೆಚ್ಚು ಮಾಡಿಕೊಟ್ಟ ಮೇಯರ್, ಉಪಮೇಯರ್, ಸ್ಥಳೀಯ ಶಾಸಕರು ಸಹಕಾರ ನೀಡಿದ್ದಾರೆ. ಎಲ್ಲಾ ಪತ್ರಕರ್ತರ ಪರವಾಗಿ ಧನ್ಯವಾದಗಳನ್ನ ತಿಳಿಸಿದ್ರು. ಎಲೆಕ್ಟ್ರಾನಿಕ್ ಮೀಡಿಯಾ ಅಸೋಸಿಯೇಷನ್ ಸಂಘದ ಅಧ್ಯಕ್ಷ ಮಂಜುನಾಥ್ ಪಾಟೀಲ್ ಮಾತನಾಡಿ, ಬೆಳಗಾವಿ ಪತ್ರಕರ್ತರಿಗೆ ಪಾಲಿಕೆಯಿಂದ ಆರೋಗ್ಯ ವಿಮೆ ಕಾರ್ಡ್ ವಿತರಿಸಿದ್ದು ಸಂತಸದ ಸಂಗತಿ. ಕೆಲವೊಂದು ಪತ್ರಕರ್ತರ ಹೆಸರು ಬಿಟ್ಟು ಹೋಗಿವೆ, ಅವುಗಳನ್ನ ಸೇರಿಸಿ ಎಂದರು.
ಬಂದಾಗೂ ನಮ್ಗೆ ಸ್ಪಂದಿಸ್ತಾರೆ. ಏನೋ ಕೇಳಿದ್ರು ನಮ್ಮ ಮನೆ ಕೆಲಸ ಇರ್ಬೋದು, ಬೇರೆ ಬೇರೆ ಥರದ ಕೆಲಸ ಇರ್ಬೋದು, ಮೂರು ಜನ ಏನಂತ ತ್ರಿಮೂರ್ತಿಗಳು ನಮಗೆ ಒಳ್ಳೊಳ್ಳೆ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಹೀಗಾಗಿ ಅವ್ರಿಗೆ ಕೊಟ್ಟಿದ್ದಕ್ಕೆ ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ಕೊಟ್ಟಿದ್ದಾರೆ. ಯಾರ ಆರೋಗ್ಯನೂ ಚೆನ್ನಾಗಿರ್ಬೇಕು, ಯಾರ್ದು ಕಾರ್ಡ್ ತೊಗೊಂಡಿವಿ ಅಂತ ಯಾರು ಕೆಟ್ಟದಾಗೋದು ಬೇಡ. ಆ ನಿಟ್ಟಿನಲ್ಲಿ ಆ ಒಂದು ಸ್ಪಂದದ ಎಲೆಕ್ಟ್ರಾನಿಕ್ ಮೀಡಿಯಾ ಅಂದರೆ ನಿಮಗೆಲ್ಲರಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು.
ಪತ್ರಕರ್ತರಾದ ರಾಜು ಗವಳಿ, ಶ್ರೀಶೈಲ್ ಮಠದ್, ರವಿ ಉಪ್ಪಾರ್, ಮಲ್ಲಿಕಾರ್ಜುನ್ ಮುಗುಳಿ, ಸಂಜಯ್ ಸೂರ್ಯವಂಶಿ, ಸಹದೇವ್ ಮಾನೆ, ಮುನ್ನಾ ಭಾಗ್ವಾನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.